ಬಾಳ ರೊಕ್ಕ ಮಾಡ್ಯೂನಿ, ರೊಕ್ಕ ಮಾಡ್ಯೂನಿ, ಬಾಳ ರೊಕ್ಕ ಮಾಡ್ಯೂನಿ. ಸಿಕ್ಕ ಸಿಕ್ಕ ದಾರಿ ಬಳಸಿ ಲೆಕ್ಕ ಚಕ್ಕ ಇರಿಸಿ ನಾನು, ಸಿಕ್ಕ ಸಿಕ್ಕ ದಾರಿ ಬಳಸಿ ಲೆಕ್ಕ ಚಕ್ಕ ಇರಿಸಿ ನಾನು. ಚೊಕ್ಕ ಭೂಮಿ ಮನೆಯ ಮಾಡಿ ಮಿಕ್ಕಿದಂತ ಗಾಡಿ ಮಾಡಿ, ನಕ್ಕೋದಿಲ್ಲ ದಿನವೂ ರಾತ್ರಿ, ಸಿಕ್ಕದಾಯ್ತು ಹುಡುಗಿ ಖಾತ್ರಿ. ರೊಕ್ಕ ಮಾಡ್ಯೂನಿ, ಬಾಳ ರೊಕ್ಕ ಮಾಡ್ಯೂನಿ, ರೊಕ್ಕ ಮಾಡ್ಯೂನಿ.
ದೇವರಾಣೆ ಹೌದು ಸ್ವಾಮಿ, ಹಣ ಸಂಪಾದನೆ ಮಾಡಿದ್ದೇನೆ.
ಹಾ,
ತನ್ನದಂತಹ ಪರಿಶ್ರಮದಿಂದ ಹಗಲು ರಾತ್ರಿ ನಿದ್ದೆ ಬಿಟ್ಟು ಬೇರೆ ಬೇರೆ ದಾರಿಗಳನ್ನು ಬಳಸಿ ಹಣ ಸಂಪಾದನೆ ಮಾಡಿದ್ದೇನೆ.
ತುಂಬಾ ಹಣ ಸಂಪಾದನೆ ಮಾಡಿದ್ದೀರಾ?
ತುಂಬ ಹಣ ಸಂಪಾದನೆ ಮಾಡಿದ್ದೇನೆ.
ಸಾಲ ಕೊಡ್ತೀರಾ ಮಾರ್ರೆ?
ಯಾರಿಗೂ
ಕೇಳುವವರಿಗೆ.
ಕಡಿಮೆ ಆದರೆ ಕೊಡೋದಲ್ವಾ?
ಹ?
ಹಗಲು ರಾತ್ರಿ ಪುರ್ಸೋತಿಲ್ಲ.
ಯಾರಿಗೆ
ಹಗಲಿಗೆ ಆ ಕಾರ್ಯಕ್ರಮ, ಈ ರಾತ್ರಿ ಈ ಕಾರ್ಯಕ್ರಮ.
ಯಾರಿಗೆ ಮಾರ್ರೆ ಅದು ಕೇಳುವವರಿಗೆ ಹಂಗಲ್ಲ.
ಯಾರಿಗೆ ಕೇಳುವವರಿಗೆ? ಹಾ ಹಾ ನಾವು ತೀರ್ಮಾನ ಮಾಡ್ಕೊಂಡಿದ್ದೇವೆ, ಸಾಲ ಕೇಳಿ ಸ್ನೇಹ ಕೇಳ ಕಳ್ಕೊಳ್ಬೇಡಿ ಎನ್ನುವ ಹಾಗೆ ಬರೆದಾಕಿದ್ದೇವೆ ಫಲಕ.
ಹಾ, ಹೋ ಹೋ, ಫಲಕ.
ಹಾಗಾಗಿ ಸಾಲ ಕೊಡುವುದಿಲ್ಲ, ಯಾರಲ್ಲಿ ಕೇಳುವುದೂ ಇಲ್ಲ.
ಹಾ
ನಮ್ಮ ವ್ಯವಹಾರ ಹೇಗೆ, ನಮಗೇನೆಲ್ಲ ಬೇಕು ಅದನ್ನೆಲ್ಲ ನಾವು ಮಾಡ್ಕೊಂಡಿದ್ದೇವೆ.
ಹಾ ಹಾ, ಎಲ್ಲ ಮಾಡ್ಕೊಂಡಿದ್ದೀರಾ?
ಆಸ್ತಿಯೋ ಅಂತಸ್ತೋ ಐಶ್ವರ್ಯವೋ ಮಾತ್ರವಲ್ಲ, ಬೇರೆ ಬೇರೆ ಬಗೆಯ ವಾಹನಗಳು.
ಹಾ, ಬೇರೆ ಬೇರೆ ಯಾವ ಥರದ್ದು ಮಾರ್ರೆ?
ಹೌದೌದೌದು, ಮಾರುಕಟ್ಟೆಗೆ ಹೊಸದಾಗಿ ಬಂದಂಥ ವಾಹನ ಯಾವುದೇ ಇರಲಿ ಈ ದ್ಯಾವಪ್ಪನ ಮನೆಯಲ್ಲಿ ಇರಬೇಕು.
ಹಾ, ಹೌದಾ?
ಹಾ, ಮೂರು ತಿಂಗಳು ಮಾತ್ರ ನಮ್ಮ ಮನೆಯಲ್ಲಿ ಇರ್ತದೆ.
ಓಹೋ, ಅಲ್ಲ ದೊಡ್ಡ ವಾಹನ ಸಣ್ಣ ವಾಹನ?
ಸಣ್ಣ ಸಣ್ಣದಲ್ಲ, ದೊಡ್ಡ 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 ದೊಡ್ಡದೇ.
ಹಾ, ದೊಡ್ಡ ದೊಡ್ಡದ?
ಮೂರು ತಿಂಗಳು ಮಾತ್ರ ನಮ್ಮ ಮನೆಯಲ್ಲಿ ಇರ್ತದೆ.
ಮತ್ತೆ ಹೋಗ್ತದೆ ಕಡೆಗೆ?
ಆಮೇಲೆ ಕೊಟ್ಟವ ತಗೊಂಡು ಹೋಗ್ತಾ ಇರ್ತಾನೆ.
ಅಲ್ಲ, ನೀವು ಹಣ ಕೊಟ್ಟು ತಗೊಂಡು ಬರ್ತೀರಲ್ಲ ಮಾರ್ರೆ.
ಹಣ ಕಟ್ಟುವುದಿಲ್ಲ ಸ್ವಾಮಿ. ಹಾ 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 ಮರ್ಯಾದೆ ಹೋಗ್ತದಲ್ಲ
ಓ ಹಾಗೆ ಕಟ್ಟೋದಿಲ್ಲ ನೀವು. ಹಾ, ಮರ್ಯಾದೆ. ಹೌದು, ಮರ್ಯಾದೆ ಹೋಗ್ತದಲ್ಲ ಮಾರ್ರೆ.
ಅಂತ ಕೇಳ್ಬೋದು ನೀವು.
ಹಾ
ಹೌದು, ಮರ್ಯಾದೆ ಹೋಗುವುದಿಲ್ಲ. ಕೇಳಿದವ್ರಿಗೆ ಹೇಳುವುದು, ಇದರಿಂದ ಒಳ್ಳೆಯ ವಾಹನ ಬಂದಿದೆ, ಅದನ್ನು ತಗೊಂಡು ಬರ್ತೇನೆ ಅಂತ ಹೇಳುವುದು.
ಹಾ, ಹೋ ಹೋ ಹೋ,
ಆದರೆ ಈಗ ಯೋಚನೆ ಮಾಡೋದು ಮತ್ತೇನಲ್ಲ, ಹಣೆಯೋ ಹಣವೋ ಮನೆಯೋ ಪ್ರತಿಯೊಂದು ಮಾಡ್ಕೊಂಡಿದ್ದೇನೆ.
ಹಾ ಹಾ
ಇದುವರೆಗೆ ಹಣ ಸಂಪಾದನೆ ಮಾಡೋದ್ರಲ್ಲೇ ದಿನ ಕಳೆದೆ.
ಹಾ
ಹಣಕ್ಕೆ ಪ್ರಾಧಾನ್ಯವನ್ನು ಕೊಟ್ಟವ ನಾನು, ಹಣದಿಂದಲೇ ಪ್ರತಿಯೊಂದು ಅಂತ ಯೋಚನೆ ಮಾಡಿದವ ನಾನು.
ಹಾ ಹಾ
ಇದುವರೆಗೆ ಹಣ ಸಂಪಾದನೆ ಮಾಡೋದ್ರಲ್ಲಿ ದಿನ ಕಳ್ಕೊಂಡೆ ಬಿಟ್ಟರೆ, ವರ್ಷ ಕಳೆದು ಹೋಯ್ತು ಬಿಟ್ಟರೆ ಮತ್ತೇನೂ ಮಾಡ್ಕೊಳ್ಳಿಲ್ಲ.
ಹಾ ಹಾ
ಅಂದರೆ ಮದುವೆ ಆಗಲಿಲ್ಲ ಸ್ವಾಮಿ ಇದುವರೆಗೆ.
ಹಾ. ಅಲ್ಲ, ನಿಮ್ಗೆ ವರ್ಷ ಎಷ್ಟಾಯ್ತು?
ವರ್ಷ ಎಷ್ಟಾಗಿರ್ಬೋದು?
ಒಂದು ಎಪ್ಪತ್ತೆಂಬತ್ತಾಯ್ತಾ?
ಇಲ್ಲ, ಅಷ್ಟೆಲ್ಲ ಆಗಲಿಲ್ಲ ಸ್ವಾಮಿ. ಎರಡು ಕತ್ ಅಷ್ಟೆಲ್ಲ ಆಗಲಿಲ್ಲ.
ಅಷ್ಟಾಗ್ಲಿಲ್ಲ. ಹಾಂ,
ಎರಡು ಕತ್ತೆ ಮೇಲೆ ಹತ್ತು ವರ್ಷ ಅಷ್ಟೇ.
ಎರಡು ಗದ್ದೆ ಮೇಲೆ ಹತ್ತು ವರ್ಷ, ಒಂದು ಗದ್ದೆ ಇಪ್ಪತ್ತು ವರ್ಷ, ಎರಡು ಗದ್ದೆ ನಲವತ್ತು ವರ್ಷ, ಐವತ್ತು ವರ್ಷ ಆಯ್ತಾ ಮಾರ್ರೆ ನಿಮಗೆ?
ಹೌದು, ಹಾ ಹಾ, ನಿಮ್ಮ ಹತ್ರ ಕೂಗಿ ಅಂದ್ರೆ ಯಾರೇ?
ಯಾಕೆ?
ನಾನು ಯಾರ ಹತ್ರ ವರ್ಷ ಹೇಳ್ಕೊಳ್ಳೋದಿಲ್ಲ, ನನಗೆ ವರ್ಷ ಐವತ್ತಾಗಿದೆ ಅಂತೇಳಿ.
ಹಾಂ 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 ಹಾಂ
ಮದುವೆ ಆಗಲಿಲ್ಲಲ್ಲ, ಆ ಕಾರಣಕ್ಕಾಗಿ ತಲೆ ವಿಷಯ ಮಾಡ್ಕೊಂಡಿದ್ದೆ.
ಹಾಂ ಹಾಂ.
ಎಲ್ಲಿಯಾದರೂ ನಿಮ್ಮ ಹುಂಡಿಯಲ್ಲಿ ಒಂದು ಹುಡುಗಿದ್ರೆ ಹೇಳಿ.
ನಮ್ಮ ಹುಂಡಿಲ್ಲ, ಹುಂಡಿಲ್ಲ ಯಾರಿಲ್ಲ ಯಾರೂ ಇಲ್ಲಪ್ಪ, ನಮಗೆ ಯಾರಿಲ್ಲ ಮಾರ್ರೆ.
ಹೌದು. ಆ ಯಾರಿಲ್ವಾ? ಓ, ನಿಮ್ಮ ಮದುವೆ ಆಗಲಿಲ್ವಾ?
ಇಲ್ಲಪ್ಪ.
ಹಾಗಾದ್ರೆ ನಮ್ಮ ಜೊತೆಯಲ್ಲಿ ನೀವು ಇದ್ದೀರಿ.
ಇಲ್ಲಪ್ಪ, ನಿಮ್ಮಷ್ಟು ತಲೆ ಬಿಸಿ ಇಲ್ಲ ನಾವು, ಪ್ರಾಯ ಆಗಲಿಲ್ಲ.
ಹಾಂ, ಯಾಕೆ? ನಿಮ್ಗೆ ಎಷ್ಟಾಗಿರ್ಬೋದು?
ನಮಗೊಂದು ಕತ್ತಿ ಮೇಲೆ ಐದು ವರ್ಷ.
ಓ, ನಾವು ಏಳು ಕತ್ತಿ ಮೇಲೆ ಇದ್ದೇವೆ, ನೀವು ಏಳು. ಹಾಂ ಹಾಂ, ನೀವು ಒಂದು ಕತ್ತೆ ಮೇಲೆ ಐದು ವರ್ಷದಲ್ಲಿ ಇದ್ದೀರಲ್ಲ.
ಹಾಂ ಹಾಂ.
ಹಾಂ, ಇರಲಿ. ಅದ್ಯಾರು ಬರುದು ಯಾರು? ಹಾಂ, ಈ ಈ ಬನ್ನಿ ಬನ್ನಿ ಬನ್ನಿ.
ಆ ಕ್ಷಣದಿ ಕಸ್ತೂರಿ.
ನೀನು ಕಸ್ತೂರಿ ಅಲ್ವಾ?
ನಮಸ್ಕಾರ, ನಾನೇ ಕಸ್ತೂರಿ.
ಏ ಪುಣ್ಯಾತ್ಮ, ಆವತ್ತು ಹಾಗಿದ್ದೆ, ಇವತ್ತು ಹೀಗೆ, ಮುಂದೆ ಹೇಗೆ?
ಹಾ ಹೌದು. ಹಾ ಹೇಗಿದ್ದು ಹೇಗಾಗ್ಬಿಟ್ಟೆ ಗೊತ್ತಾ?
ಕಣ್ಣೆಲ್ಲ ಕಳ್ಕೊಂಡಿಲ್ಲ ಮರ.
ಕಣ್ಣು ಕಳ್ಕೊಳದಲ್ಲ ಮರೆ, ಇದು ಕಣ್ಣು ದೃಷ್ಟಿ ಸ್ವಲ್ಪ ಕಡಿಮೆ, ಹಾಗಾಗಿ ಒಂಚೂರು ಸ್ವಲ್ಪ ಹಾಕೊಳ್ಳೋದು.
ಹಾ ಹಾ, ಹೌದಾ?
ಹೌದೌದು.
ನನಗೂ ದೃಷ್ಟಿ ಕಡಿಮೆ ಉಂಟು.
ಬೇಡ ಬೇಡ, ಒಬ್ಬೊಬ್ರು ಮತ್ತೊಬ್ರು ಹಾಕ್ಬಾರ್ದ
ನೋಡು ನೋಡು, ಅಲ್ಲಿ ನೋಡು ನೋಡುವ ನೋಡು ನೋಡು ನೋಡುವ
ಎಂತದ
ನೋಡು ಗ್ಯಾಂತ ಇತ್ತರೆಗೆ
ಮರೆ ಮರೇ ತೆಗಿಬೇಡ ಮರೆ.
ಮರಿ ಯಾರನ್ನ ಮಂಗ ಒಳ್ಳೆ ಮಾಡ್ತೀಯಲ್ಲ.
ಅಲ್ಲ, ಮಕ್ಕಳು ಯಾವ್ದೋ ಬಿಟ್ಟಿದ್ದ ಕಾಲ ಎಲ್ಲ ಹೋಗ್ತದೆ.
ಹಾ, ಮಕ್ಕಳು ಬಿಟ್ಟಿದ್ದ ಮಕ್ಕಳು ಆಡ್ತಿದ್ದ ಹಿಡ್ಕೊಂಡ್ ಬಂದ್ಯಾ? ಇರ್ಲಿ.
ಏನ್ ಮಾಡೋದು ಮರೆ?
ಕಸ್ತೂರಿ, ನಿನ್ನ ಪರಿಸ್ಥಿತಿ ಹೀಗಾಗುವುದಕ್ಕೆ ಕಾರಣ?
ಆ ಪರಿಸ್ಥಿತಿಗೆ ಕಾರಣ ಉಂಟು.
ಹಾ
ಆ ಪಾಪಿ ಮಗ ಇದ್ದಲ್ಲ ರುದ್ರಭೂಷಣ, ಅವ ಅವನ ಜೊತೆಯಲ್ಲೇ ಇದ್ದವ, ಅವನು ಹೇಳಿದ ಕೆಲಸ ಎಲ್ಲ ಮಾಡ್ಕೊಂಡಿದ್ದವ.
ಹಾ ಹಾ ಹಾ, ಹೌದಾ?
ಅವನಿಗೂ ನಂಗೆ ಸ್ವಲ್ಪ ಮಾತುಕತೆ ಆಯ್ತು. ಅವನು ಸಾವಾಸ ಬೇಡ ಅಂತ ಬಿಟ್ಟೆ.
ಹಾ ಹಾ ಹಾ
ನೀನು ಅಂತವ ಇಂಥವ, ನೀನು ಇಲ್ಲಿ ನನ್ನ ಜೊತೆಯಲ್ಲಿದ್ರೆ ನೀನು ತಲೆ ಕತ್ತರಿಸ್ತೀನಿ, ಕೈ ಕಾಲು ತೆಗಿತೀನಿ ಅಂದ. ನೀ ಕೈ ಕಾಲು ತೆಗೋದು ಬೇಡ, ತಲೆ ಕತ್ತರಿಸೋದು ಬೇಡ, ನಿನ್ನ ಸಾವಾಸ ಬೇಡ ಅಂತ ಬಿಟ್ಟು ಬಂದೆ ಅಲ್ಲಿಂದ.
ಹಾ, ಬಿಟ್ಟು ಬರುವುದು ಸರಿಯೇ, ಆದರೆ ನಿನ್ನ ಜೀವನಕ್ಕೆ ಏನಾದರೂ ಆಗ್ಬೇಕಲ್ಲ ಎಂತ ಬೇಡ್ತಾ ಇದ್ಯಾ?
ಹಾ ಆಗ್ಬೇಕಲ್ಲ. ಎಂತ ಮಾತಾಡ್ತೀಯ?
ಹೌದಾ?
ಬೇಡು ಪರಿಸ್ಥಿತಿ ಬಂತಂತ ಎಣಿಸದ?
ಹಾ ಹಾ, ಹೌದಾ?
ಇಲ್ಲ ಇಲ್ಲ, ಉದ್ಯೋಗ ಬದಲಾಯಿಸಿದೆಯ್ಯ. ದಲಾಲಿ ಅಲ್ಲ ಈಗ, ದಲಾಲಿ ದಲಾಲಿಯಾ?
ಹಾ, ನೀನ ಒಳ್ಳೆ ಕೆಲಸ, ಒಳ್ಳೆ ಗಂಟಿ ವ್ಯಾಪಾರ ದಲಾಲಿ ಅಲ್ಲ?
ಹಾ ಅಣ್ಣ, ನೀನು ಅದು ಸುದ್ದಿ ಅಂತ ಹೇಳ್ಬೇಡ ಮರೆ, ಒಳಗೋರು ಹೆರ್ಕೋಕ್ಕೋತ್ಲ ಮರೆ ನನಗೆ.
ಹಾ,
ಮತ್ತೆ ನಿನಗೆ ಗುಂಟಿ ಸುದ್ದಿ ಅಂತ ಹೇಳ್ಬೇಡ.
ಮತ್ತೆಂತದ?
ಅದಲ್ವಾ ಹೆಣ್ಣುಗಂಡು ಪಂಚಾಯತ್ಗೆ ನಂಟಸ್ಗೆ ಮಾಡೋದ?
ಹಾ ಹಾ, ನೆಂಟಸ್ತಿಗೆ ದಲ್ಲಾಳಿ.
ಹೌದಪ್ಪ, ದಲಾಲಿ.
ಕಸ್ತೂರಿ, ಭಾರಿ ಒಳ್ಳೇದಾಯ್ತು ನೀನು ಸಿಕ್ಕಿದ್ದು.
ಹಾ ನಾನು ಒಳ್ಳೇದಕ್ಕೆ ಸಿಕ್ಕುದು. ಹಾ ಎಂತಾಯ್ತು?
ಇದು ನಿನ್ನ ಹುಂಡೆ ತಲೆ ವಿಷಯ ಮತ್ತೆಂಥದ್ದಲ್ಲ, ಇದು ನಿನ್ನ ಹುಂಡೆಗೆಲ್ಲಾರು ಒಂದು ನನಗಾಗುವ ಹೆಣ್ಣಿದ್ರೆ ಹೇಳು.
ಏನು ತಲೆ ಬಿಸಿಯಾಗಿದೆ? ಹಾ ಯಾರಿಗೆ?
ನನಗೆ ನನಗೆ ಹಾಂ, ಹೌದಾ?
ನಿಮಗೆ? ಅಲ್ಲ ಮರ, ನಿನ್ನ ನೋಡ್ರು ನಾಲ್ಕು ಮಕ್ಕಳ ಅಪ್ಪನ ಥರ ಕಾಣ್ತಾ ಮರ, ನಿಂಗೆ ಎಂತ ಮೋದಿ ತಕ್ವಾಗ್ತಾರ ನಿಂಗೆ?
ಸಾಯಲಿ ಮಾರ, ನಮ್ಮನ್ನು ಹೊಡಕಾಗದೆ ಇಂಥವರೆಲ್ಲ ಸೇರ್ಕೊಂಡು.
ಅಲ್ಲ, ನಿಂಗೆ ಎಂತ ಇನ್ನು ಮದಿ?
ಇನ್ನು ಮದುವೆ ಆಗ್ಲಿಲ್ವಾ?
ವರ್ಷ ಎಷ್ಟೈತೆ?
ವರ್ಷ ಹೆಚ್ಚೇನಾಗ್ಲಿಲ್ಲ, ಐವತ್ತೇ ಐವತ್ತೇ ಅದು.
ಹೆಚ್ಚೈತೆ? ಐವತ್ತ? ಐವತ್ತು ವರ್ಷ ಐತೆ ನಿನಗೆ.
ಹೌದು.
ಒಂದು ಕೆಲಸ ಮಾಡು, ಇನ್ನೊಂದು ಹತ್ತು ವರ್ಷ ಆದ್ರೆ ಅರುವತ್ತು ವರ್ಷ ದುಡ್ಡು ಸಿಕ್ಕತ್ತೆ ಮನೆಗೆ.
ಹಾ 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 ಹಾ,
ಹುಚ್ಚಾಯ್ತು ಉಂಕ ಮಲ್ಕು. ಮತ್ತೆ ಎಂತ ಮೋದಿ ತಕ್ವಾಗ್ತ ನಿಂಗೆ?
ಅದಲ್ಲ, ಇಷ್ಟೆಲ್ಲ ಆಸ್ತಿ ಅಂತಸ್ತು ಐಶ್ವರ್ಯ ಎಲ್ಲ ಇತ್ತಲ್ಲ, ನೋಡಿಕೊಳ್ಳೋದಕ್ಕೆ ಮುಂದೊಂದು ಜನ ಬೇಕಲ್ಲ.
ಅದು ಹೌದೇ, ನೀ ಹೇಳು ಸರಿಯೇ.
ಆ ನನ್ನ ಈ ಆಸ್ತಿಗೆ ಮುಂದೊಂದು ಭಾವಿ ಯಜಮಾನ ಬೇಕಲ್ಲ ಎನ್ನುವ ಕಾರಣಕ್ಕಾಗಿ ಮದುವೆ ಆಗಬೇಕೆನ್ನುವ ಹಾಗೆ ತೀರ್ಮಾನ ಮಾಡ್ಕೊಂಡಿದ್ದೀನಿ.
ಹಾ ಹೌದೌದು. ಅದು ಸಾವಿರೊಳಗೊಂದು ಮದುವೆ ಆಯ್ತಂತ ಆಸೆ ಅವನಿಗೆ.
ನೀನು ಹೇಗೂ ದಲ್ಲಾಳಿ ಅಲ್ವಾ? ಸಾಯೊಳಗಲ್ಲ, ಇವಾಗ ಹಾ ಹಾ ಒಂದು ಎಲ್ಲ ಒಂದು ಒಳ್ಳೆ ಸೆಂಟರ್ ಇದ್ರೆ ಹೇಳು.
ಹಾ ಇವಾಗಲೇ ನಿನಗೆ
ಎಷ್ಟೇ ಖರ್ಚಾಗಲಿ ಹಣ ನಾನು ಕೊಡ್ತೇನೆ, ಎಲ್ಲಿಂದಾದ್ರೂ ತೊಂದರೆ ಇಲ್ಲ.
ನಿನಗೆಲ್ಲ ತೋರ್ಸುದು ಮಾರಾಯ.
ಒಳ್ಳೆ ಹೆಣ್ಣಿದ್ರೆ ಹೇಳು.
ನಾನು ತುಂಬ ಜನರಿಗೆಲ್ಲ ನಂಟಸ್ತಿಗೆ ಮಾಡೀನಿ.
ಹಾ,
ಈ ಐವತ್ತು ವರ್ಷದೆಲ್ಲ ಮಾಡೋದು ಭಾರಿ ಕಷ್ಟ ಮಾರಾಯ.
ಹಣ ಕೇಳಿದಷ್ಟು ಕೊಡ್ತೇನೆ, ಆಯ್ತು.
ಇಲ್ಲ, ಇಲ್ಲೊಂದು ಜನ ಇತ್ತ, ಇದೊಂದು ಇತ್ತು ನನ್ನ ಭಾವಚಿತ್ರ ಇತ್ತು ಒಂದು ಮೂರು ಕಡೆಗೆ.
ಹಾ, ಹೌದಾ?
ಇದು ಅಂಪಾರಿದು ಒಂದಂದ್ರೆ ಚಂದ ಗೋಪಿ ಇತ್ತು ಕಣೆ, ಹೆಂಗೆ ಇತ್ತು ಕಣೆ ಅಂಪಾರಿದು.
ಅಂಪರ್ ಇದ ಇದ
ಹೌದು, ಹೆಂಗೆ ಇತ್ತು ಕಣೆ. ಕೆಮ್ಮಿ ಒಂದು ಕೇಪಿಲ್ಲ, ಮತ್ತೆಲ್ಲ ಅಡ್ಡಿಲ್ಲ.
ಎಂತ ಕೆಪ್ಪಿಯ
ಕೆಪ್ಪಿ ಅಂದ್ರೆ ಮರ ನೀ ಮತ್ತೆ ಹೆಣ್ಣು ಸಿಕ್ಕುತ್ತಾನ?
ಇದು? ಅಂಪರ್ ಕೆಪ್ಪಿ ಎಂಬುದಾ? ಅದು ಬೇಡ, ಅದು ಬೇಡ, ಅದು ಬೇಡ, ಅದು ಬೇಡ, ಅದು ಬೇಡ, ಅದು ಬೇಡ, ಅದು ಅದು ಬೇಡ, ಅದು ಬೇಡ.
ಕೆಪ್ಪಿ ಯಾರು ಪಾಪ ಮರ, ನಾನು ಪುಣ್ಯ ಪುಣ್ಯ ಸಿಕ್ಕತ್ತೆ ನಿಂಗೆ. ಇದು ಬೇಡದ ಅಂಪಾರಿದ್ ಬೇಡದ, ಇದು ಬಾ, ಇದು ಒಣಸಿದು ಲಾಯಕಿತ್ತು.
ಹಾಂ,
ಹೆಣ್ಣು ಹೆಂಗೆ ಇತ್ತು ಕಣೆ, ಚಂದ ಗೋಪಿ ಇತ್ತು. ಕೊಂಡು ಒಂದು ಒಣಸದಲ್ಲ ಮರಯ, ಒಣಸಿದ ಕಂಡು ಒಣಸಿದ್ ಯಾರಿತ್ತ ನಿಂಗೆ?
ಎಲ್ಲಿ ಎಲ್ಲಿ ಒಣಸೋದಿದೆ? ಹಾಂ,
ಹೆಣ್ಣು ಹೆಂಗೆ ಇತ್ತು, ಸೀರೆ ಹೆಂಗೆ ಉಟ್ಟಿತ್ತು ಕಣ.
ಹೌದು ಮರ, ಭಾರಿ ಚಂದ, ಭಾರಿ ಚಂದ.
ಯಾವ ಹೆಣ್ಮಕ್ಳು ಹಾಕಿ ಈ ರೀತಿ ಸೀರೆ ಉಟ್ಟ ಒಣಸಿದ್ದು ಹೆಂಗೆ ಇತ್ತು ಕಣ.
ಆಗ್ಬೋದು, ಇದಾಗ್ಬೋದಿತ್ತು.
ಕೊಂಡು ಒಂದು ಕಾಂತಲ್ಲ, ಮತ್ತೆಲ್ಲ ಅಡ್ಡಿಲ್ಲ. ಹೆಣ್ಣು ಮಾತ್ರ ಮಕ್ಕಳಿಗೆ ಕಾತಲ್ಲ, ರಾತ್ರಿ ಹರ್ಕಡೆ ಹೋಗು.
ಇಂಥ ಸಿರಿವಂತನಿಗೆ ಕಣ್ಣು ಕಾಣದಿದ್ದು ಕೆಮ್ಮಿ ಕೆಂದಿದ್ದೆ. ಇದು ಬೇಡ, ಇದು ಬೇಡ, ಇದು ಬೇಡ, ಇದು ಬೇಡ.
ಮತ್ತೆ ನಿಂಗೆ ಜಾಗಡೆ ಕೆಲಸ ಇದಕ್ಕ ನೇಲ್ ಕಟ್ಟಿದೀಗ
ಅದು ಬೇಡ, ಅದು ಬೇಡ.
ಹೆಂಗಿತ್ತು ಕಣ ಹೆಣ್ಣು. ಹೆಣ್ಣಂದ್ರೆ ಚಂದ ಗೋಪಿ ಹೆಂಗಿತ್ತು
ನೇರ್ಲು ಕಟ್ಟಿದ ಆಗಿತ್ತು.
ಎಂತ ಇಲ್ಲ, ಚೂರು ಕಾಲು ಒಂದುವರೆ ಕಾಲು ಅಷ್ಟೇ, ಎಲ್ಲ ಅಡ್ಡಿಲ್ಲ. ಮತ್ತೆ ಹೆಣ್ಣಿನ ಮತ್ತೆ ಮಾತಿಲ್ಲ
ಅಲ್ಲ, ನಿನ್ನ ಹತ್ರ ಇರೋದು ಇಂಥದ್ದೇ, ಕಾಲು ಅದು, ಕಣ್ಣು ಅದು, ಕೈ ಅದು, ಕೋಡು ಅದು, ಕೊಳಚು ಅದು, ಇಂಥದ್ದೇ ಇರೋದು.
ಮರೆಯ.
ಮತ್ತು ಒಳ್ಳೇದು ಒಂದೂ ಇಲ್ವಾ?
ನನಗೆ ಹೇಳ್ತಾರಲ್ಲ ಮಾರ್ರೆ, ದಲ್ಲಾಳಿ ಒಂದು ಹೆಣ್ಣು ಒಂದು ಗಂಡಿನ ನಂಟಸ್ತಿ ಮಾಡಿ ಕೊಡಿ ಅಂತಾರಲ್ಲ, ಕೊಡ್ತೆ ಅಂತ ಕೊಡು.
ಆ ಅದೆಲ್ಲ ಅದೆಲ್ಲ ಬೇಡ, ಇದೆಲ್ಲ ಸೀರೆ ಉಟ್ಟದಲ್ಲ, ಅದು ಬೇಡ.
ಹಾಂ, ಇದು ಬೇಡದ
ಇದು ಎರಡು ಕಾಲಿಗೆ ಹಿಜಾರ್ ಹಾಕೋದು ಹೆಣ್ಮಕ್ಳ ಇಲ್ಲ.
ಪಾಪಿ ಮಗನೇ, ನಿಂಗೆ ಅದು ಬೇಕಲ್ಲ ನಿಂಗೆ, ಅದು ನಿನ್ನ ಮೇಲೆ ಹೋಪತಿ ಸಿಕ್ಕತ್ತೆ.
ಯಾರೋ ಒಂದು ಇದ್ರೆ ಹೇಳ, ಹಣ ಎಷ್ಟು ಬೇಕಾದ್ರೂ ಕೊಡು, ಹಣ ಎಷ್ಟು ಬೇಕಾದ್ರೂ ಕೊಡು.
ಅದು ಎರಡು ಕಾಯಿ ಹಿಜಾರ್ ಹಾಕುದು ಅದೆಲ್ಲ ತೋರಿಸ್ತಿದ್ದೆ ಎಂತ ಮಂಡಿಗೆಲ್ಲ ಕಪ್ಪಾಗಿ ಕಡಿದೆ ಅಂತ
ಅದೆಲ್ಲ ಹೇಳ್ಬೇಡ, ಗುಪ್ತದಲ್ಲ ಅದೆಲ್ಲ.
ಮೀಸಿಗೆಲ್ಲ ಕಪ್ಪು ಹಾಕಿಕೊಂಡು ಏನು ಕೆಲಸ
ನಾನು ಒಬ್ಬನೇ ಅಲ್ಲ, ನಮ್ಮ ಕಡೆ ಸುಮಾರು ಜನ ಇದ್ರು ಕೊಪ್ಪ ಹಾಕೋರು.
ಅಲ್ಲ ಹೇಳುದು. ಈಗ ನಿನ್ಗೆ ಎಲ್ಲಿ ತೋರ್ಸೋದು ಮಾರಾಯ?
ಎಲ್ಲರೂ ಒಂದು ಒಳ್ಳೆ ಇದ್ರೆ ಹೇಳು.
ದೇವಪ್ಪ, ಊರಾಗಂತೂ ನಿಂಗೆ ದೇವರಣ ಯಾರೂ ಕೊಡುವುದಿಲ್ಲ,
ಹಾ, ಯಾಕೆ ನನ್ನ ಪರಿಸ್ಥಿತಿ ಏನಂತ ಅವ್ರಿಗೆ ಗೊತ್ತುಂಟು.
ಗೊತ್ತುಂಟು.
ಹಾ ಹಾ, ಮತ್ತೆ
ಹಾಗಾಗಿ ಇಲ್ಲೆಲ್ಲೂ ತೋರ್ಸೋದು ಬೇಡ. ಕಟ್ಟದ ಮೇಲೆ ಅಥವಾ ಬಯಲು ಸೀಮೆ ಆ ಕಡೆ ಹೋದ್ರೆ ಒಳ್ಳೆ ಹೆಣ್ಣು ಸಿಕ್ಕತ್ತೆ.
ಯಾವ ಊರಾದರೂ ತೊಂದರೆ ಇಲ್ಲ, ಹುಡುಗಿ ಮನೆಯವರ ಸಂಪೂರ್ಣ ಖರ್ಚು ವೆಚ್ಚಗಳು ನಾನೇ.
ಹಾಂ, ನೀನೇ ಅದು ನನಗೆ ಗೊತ್ತು, ನಂಬಿಕೆ ಉಂಟು.
ಹೌದು, ಏನಿದ್ರು ನಾನೇ ಕೊಡ್ತೇನೆ ಅವರು.
ಹಾಂ, ಇಷ್ಟೆಲ್ಲ ಇತ್ತಲ್ಲ ನಿನ್ನ ಹತ್ರ ಗಾಡಿ ಫೋನು ಆಸ್ತಿ ಎಲ್ಲ ಇತ್ತಲ್ಲ, ಅಲ್ಲೆಲ್ಲ ನಿಂತಿತ್ತಲ್ಲ,
ಮತ್ತಿದೆಲ್ಲ ಯಾರಿಗೆ? ಇದೆಲ್ಲ ಯಾರಿಗೆ? ನಾನು ಮದುವೆ ಆಗುವ ನನ್ನ ಹೆಂಡತಿಗೆ ಅದಲ್ಲ.
ಮತ್ತೆ ನಿಂಗೆ ಕೊಡ್ಬೇಕು ಮತ್ತೆ.
ಹಾಗಾಗಿ ವಿಜೃಂಭಣೆಯ ಮದುವೆ ಆಗಬೇಕು ನೋಡು.
ಹಾಂ, ಬಯಲು ಸೀಮೆಗೆ ತಪ್ಪ
ಬಯಲ್ಸೀಮೆ ಅಂದ್ರೆ ಬಯಲ್ಸೀಮೆ, ವಿಜೃಂಭಣೆಯ ಮದುವೆ ಆಗಬೇಕು.
ವಿಜೃಂಭಣೆ ಮದುವೆ.
ಹೌದೌದು.
ಹಾಂ, ಒಂದು ಕೆಲಸ ಮಾಡುವ, ತೊಂದರೆ ಅಡ್ಡಿಲ್ಲ, ಮದುವೆ ಮಾತ್ರ ಇನ್ನಿಲ್ಲದ ಮದುವೆ ಆಯ್ತು ನಿನ್ನ ಮದುವೆ.
ಹಾ, ಹ್ಞೂ.
ಊರಾಗ ಯಾರಿಗೂ ಹೌದು
ದ್ಯಾವಪ್ಪ ದ್ಯಾವಪ್ಪನ ಮದುವೆ ಅಂತ ಹೇಳಿದ್ರೆ ಹಾಗೆ ವಿಜೃಂಭಣೆಯ ಮದುವೆ.
ಒಳ್ಳೆ ರೀತಿಯಿಂದ ಬೊಬ್ಬರಿನ ಕಟ್ಟೆಗೆ ನಿನ್ನ ಮದಿ ಮೂರು ಲಾದಿ ಹೋತಲ್ಲೇ ನಿನ್ನ ಮದುವೆ ಮಾಡಿಸುವ ಹೆಣ್ಣಂಗೆ.
ಎಂತ ಮಾತಾಡ್ತೇನೆ ನೀನು?
ಮತ್ತೆಂತ
ಇಂಥ ಸಿರಿವಂತನ ಮದುವೆ ಬೊಬ್ಬರಿ ಕಟ್ಟೆಗ ಅದೆಲ್ಲ ಆಗ್ಲಿಕ್ಕಿಲ್ಲ, ಸ್ವಗೃಹದಲ್ಲಿ ಆಗ್ಬೇಕು.
ಮರ, ಐವತ್ತು ಅಲ್ಲ ಐವತ್ತು ವರ್ಷ ಆಯ್ತಲ್ಲ, ಮತ್ತೆ ಐವತ್ತು ವರ್ಷ ಆದವರಿಗೆ ಜೈನ್ ಮನೆಗೆ ಮಾಡುವ ನಾಳೆ.
ಅದ್ ಅದೆಲ್ಲ ಆಗ್ಲಿಕ್ಕಿಲ್ಲ, ದೇಶದ ಮನೆ ಬೇಡ, ಬೊಬ್ಬರಿನ ಕಟ್ಟಿಯೂ ಬೇಡ, ನಮ್ಮ ಮನೆಯಲ್ಲೇ ಆಗ್ಬೇಕು.
ಹಾಂ
ಯಾವ ಕಾರಣಕ್ಕೂ ಹುಡುಗಿ ಮನೆಯವರಿಗೆ ಮತ್ತೆ ಹುಡುಗಿಗೆ ಹುಡುಗನಿಗೆ ವರ್ಷ ಐವತ್ತಾಗಿದೆ ಹೇಳಲೇಬಾರ್ದು, ಯಾವ ಕಾರಣಕ್ಕೂ ಹೇಳಬಾರ್ದು.
ಹಾಂ ಹಾಂ, ನಾನು ಯಾರೊಬ್ರಿಗೆ ಹೇಳುದಿಲ್ಲ, ನಾನು ಯಾರೊಬ್ರಿಗೆ ಹೇಳುದಿಲ್ಲ, ಯಾರೊಬ್ರಿಗೆ ಹೇಳುದಿಲ್ಲ ಅಲ್ದ ಯಾರಿಗೂ ನಾನು ಹೇಳುದಿಲ್ಲ.
ಆ ಮತ್ತೆ ಉಳಿದವರಿಗೆಲ್ಲ ಹೇಳ್ತೀಯಾ? ಒಬ್ರಿಗೆ
ನೋಡ್ದ್ಯಾವಪ್ಪ, ಮೈ ಮುಟ್ಟಿ ಕೈ ತೊಳೆಯುವಂತ ಹೆಣ್ಣನ್ನು ನಾನು ನಿಮಗೆ ತೋರಿಸಿ ನಿನ್ನ ಮದುವೆ ಎಂಬ ಶವ ಸಂಸ್ಕಾರ ನಾನು ಮಾಡ್ತೀನಿ.
ಆ ಅದು ಎರಡೂ ನೀನೇ ಆಗ.
ಎಂತದ?
ಆ ಮೈ ಮುಟ್ಟಿ ಕೈ ತೊಳೆಯೋದು, ಶವ ಸಂಸ್ಕಾರ ಎಲ್ಲ ನಿಂದೇ ಆಗಲಿ.
ಅಲ್ಲ, ಕೈ ತೊಳೆದು ಮೈ ಮುಟ್ಟುವಂತ ಹೆಣ್ಣನ್ನು ಒಳ್ಳೆ ಮದುವೆ ಮಾಡು.
ವಿಜೃಂಭಣೆ ಮದುವೆ. ಈಗ
ಎಂತ ಹೇಳ?
ಈಗೆದ್ರೆ ಹೇಳಬೇಡ, ವರ್ಷ ಏಳಾಗಿ ನಾನು ಐವತ್ತಾಗಿ ಅಂತೇಳಿ ಕಡೆಗೆ ಎಲ್ಲೂ ಸಿಗ್ಲಿಲ್ಲ ಯೋಚನೆ ಮಾಡಬೇಡ.
ಇಲ್ಲ ಮರ, ಇಲ್ಲ ಇಲ್ಲ.
ಎರಡನೇ ಸಂಬಂಧಾರು ಅಡ್ಡಿಲ್ಲ,
ಮತ್ತೆ ನಿನ್ ಜಾಗಕ್ಕೆ ಏಳನೇ ಸಂಬಂಧ ಇರ್ತದೆ, ಮತ್ತೆ ನಿನ್ ಒಂದನೇ ಸಂಬಂಧ ಇರ್ತದೆ.
ಈಗ ಎರಡನೇ ಸಂಬಂಧಾರು ಅಡ್ಡಿಲ್ಲ, ಎಷ್ಟು ಖರ್ಚಾರು ಬರಲಿ.
ಅಡ್ಡಿಲ್ಲ. ಇದೆ ಲೈಕ್ ಇತ್ತಲ್ಲ ಮರ, ಇದೆಲ್ಲ ಏನಂತ ಕಾಣದೆ ಇದೆಲ್ಲ.
ಇದು ಮನ್ ಮನ್ ಮೊನ್ನೆ ಮಾಡಿಸಿ ಅದ್ರ ಮೇಲೆ ಇದು ಹಾಕೊಂಡ್ಮೇಲೆ ಮದುವೆ ಆಗ್ಬೇಕಂತ ಮನಸ್ಸಾತ್ ಈಗ.
ಹೌದಾ? ಅಯ್ಯೋ ಮಾರ, ಎಲ್ಲ ಹೆರ್ದ ಹೆರ್ದು ಹೋಗ್ತಿದೆ ಈಗ.
ಹೌದಾ? ಇರಲಿ ಇರಲಿ, ನಿನಗಲ್ದಿದ್ದ ಬೇಕಾ ಇಂಥ ಹತ್ತು ಮಾಡಿಸ್ತೇನು.
ನನ್ ಕೊಡಿ ಲೈಕ್ ಅತ್ ಮರ ಇದು. ಹೌದು, ಎಂತ? ಅಯ್ಯೋ, ನಿನಗೆ ಲೆಕ್ಕಕ್ಕಿಲ್ಲ.
ಒಂದು ಕಾಲ ಹತ್ತು ಮೇಲೆ ಹನ್ನೆರಡು ಉಂಗುರ ಮಾಡ್ತವ ನಾನು. ಆ ಎಲ್ಲ ಬದಿ ಇಟ್ಟಿದೆ, ಮದುವೆ ದಿವಸ ಮಾತ್ರ ಹಾಕುದು ಅದು.
ಹೌದು, ಎಲ್ಲಿ ಬದಿ ಇಟ್ಟಿದ್ದೆ ಈಗ? ಎಲ್ಲಿ ಬೇರೆ ಇಡಿಸುದೇ ಅವಳಿಗೆ ಎಲ್ಲ ಎಲ್ಲ ಹೊತ್ತು ನೋಡ್ಕೊಂಡು ಎಲ್ಲಿ ಎಲ್ಲಿಟ್ಟಿದೆ?
ಎಲ್ಲ ಎಲ್ಲ ಮರ ಹೇಳಿ ಸಾಯ್ತ ಮರ ಇವ.
ದೇವಪ್ಪ, ಗುರುಗಳು ಹೇಳಿದ ನೆನಪುಂಟಲ್ಲ, ಮದುವೆ ಆಗೋ ಯೋಚನೆ ಮಾಡಿದ್ರೆ ಎಲ್ಲವರಂದು ಹೋಗ್ತಾ ಇರ್ತದೆ ಹೋಗ್ತಾ ಇರ್ತದೆ.
ವಾ ಹಾಂ ಹಾಂ
ಅದು ಯಾರದು ಹೊಟ್ಟೆ ಕಿಚ್ಚಿಗೆ ಮಾತಾಡೋದಕ್ಕೆ?
ಹರಿದೋದ್ ಚಾಪಿ.
ಗುರುಗಳು ಆವತ್ತೇ ಹೇಳಿದ್ದಾರೆ.